ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ. ಹಿರಿಯ ನ್ಯಾಯವಾದಿಗಳಾದ ದಿವಂಗತ ಶ್ರೀ ಕೆ. ಮುನಿ ಶಾಮಿಗೌಡರು ಹಾಗೂ ಮಾತೃಶ್ರೀ ದಿವಂಗತ ಶ್ರೀಮತಿ ರಮಾದೇವಿ ಅವರ ಸ್ಮರಣಾರ್ಥವಾಗಿ Vallageeranahalli Cross ಬಳಿ ಮಹತ್ತರ ಸಮಾಜ ಸೇವಾ ಕಾರ್ಯಕ್ರಮ ನಡೆಯಿತು. ಗ್ರಾಮದ ಅಭಿವೃದ್ಧಿ, ವಿದ್ಯಾರ್ಥಿಗಳ ಪ್ರಗತಿ ಹಾಗೂ ಸಾರ್ವಜನಿಕರ ಆರೋಗ್ಯದ ದೃಷ್ಟಿಯಿಂದ ಹಲವು ಮಹತ್ವದ ಯೋಜನೆಗಳನ್ನು ಈ ಸಂದರ್ಭದಲ್ಲಿ ಉದ್ಘಾಟಿಸಲಾಯಿತು. ಹಿರಿಯ ನ್ಯಾಯವಾದಿಗಳಾದ the Shri K ಮುನಿ ಶಾಮಿಗೌಡ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಶುದ್ಧ ಕುಡಿಯುವ ನೀರು ಅಗತ್ಯವಾಗಿರುವುದನ್ನು ಮನಗಂಡು ಸಮರ್ಥವಾದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಸಮರ್ಪಿಸಲಾಯಿತು. ಇದರಿಂದ ಗ್ರಾಮಸ್ಥರಿಗೆ ಸುರಕ್ಷಿತ, ಆರೋಗ್ಯಕರ ಕುಡಿಯುವ ನೀರಿನ ಲಭ್ಯತೆ ಸಿಗಲಿದೆ. ಜೊತೆಗೆ ಜಾನುವಾರುಗಳಿಗಾಗಿ ಪ್ರತ್ಯೇಕವಾಗಿ ಪಶು ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಸಿದ್ಧಪಡಿಸಲಾಗಿದ್ದು, ಸ್ಥಳೀಯ ರೈತರಿಗೆ ದೊಡ್ಡ ನೆರವಾಯಿತು. ಮಕ್ಕಳ ದಿನಾಚರಣೆಯ ಪ್ರಯುಕ್ತ Chaldiganahalli ಪಂಚಾಯಿತಿಗೆ ಸೇರಿದ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳ ವಿದ್ಯಾರ್ಥಿಗಳಿಗೆ ಕಲಿಕಾ ಪರಿಕರಗಳನ್ನು ವಿತರಿಸಲಾಯಿತು. ಪ್ರಾಥಮಿಕ ಮತ್ತು ಹೈಸ್ಕೂಲ್ ಹಂತಗಳ ಸುಮಾರು ನೂರಾರು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳು, ಸ್ಟೇಷನರಿ ಬ್ಯಾಗ್ಗಳು ಹಾಗೂ ಪ್ರೋತ್ಸಾಹಕ ಸಾಮಗ್ರಿಗಳನ್ನು ಹಂಚಲಾಯಿತು. ಮಕ್ಕಳ ಭವ ಮಕ್ಕಳ ಭವಿಷ್ಯ ಸುಧಾರಿಸುವುದೇ ಸಮಾಜ ಸೇವೆಯ ಮುಖ್ಯ ಗುರಿಯೆಂದು ಆಯೋಜಕರು ಹೇಳಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡವರು ವಿಶ್ರಾಂತ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯ ಹಾಗೂ ನಿವೃತ್ತ ಲೋಕಾಯುಕ್ತರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಆರ್. ನಟರಾಜ್ ನ್ಯಾಯಾಧೀಶರು, ಕರ್ನಾಟಕ ಉಚ್ಚ ನ್ಯಾಯಾಲಯ, ದಾ. ಹಿತ್ತಲಮನೆ, ನಿವೃತ್ತ ತೋಟಗಾರಿಕೆ ನಿರ್ದೇಶಕರು, ಕರ್ನಾಟಕ ರಾಜ್ಯ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರು. ಅತಿಥಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿನ ಮೂಲಭೂತ ಅಗತ್ಯಗಳನ್ನು ಪೂರೈಸುವುದು ಸಮಾಜದ ಒಗ್ಗಟ್ಟು ಮತ್ತು ಪ್ರಗತಿಯ ಸಂಕೇತ. ಕುಡಿಯುವ ನೀರು, ಶಿಕ್ಷಣ ಹಾಗೂ ಆರೋಗ್ಯವೆಲ್ಲ ಮಾನವ ಹಕ್ಕುಗಳ ಪ್ರಮುಖ ಅಂಗಗಳು ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ Chaldiganahalli ಪಂಚಾಯಿತಿಗೆ ಸೇರಿದ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಗ್ರಾಮದ ವಾಸಿಗಳು, ವಿವಿಧ.
ಬಂಗಾರ ಒಂದಿಷ್ಟು ಜಮೀನು ಖರೀದಿ ಮಾಡ್ಬೋದು, ಊರಿಗೆಲ್ಲ ಗೊತ್ತಾಗ್ತದೆ ನೀವೇನ್ ಮಾಡಿದ್ರಿ ಅಂತ. ಆದ್ರಿಂದ ಒಂದೇ ದಿವಸ ಅಲ್ಲದ್ರೆ ಇನ್ನೊಂದು ದಿವಸ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಅವರು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವರು ಬಂದೇ ಬರ್ತಾರೆ ಅಂತ ಕೇಳಿದ್ರೆ, ಸ್ವಾಮಿ ನನಗೆ ಆದಾಯ ಇಲ್ಲ, ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ, ತಿಂಗಳಿಗೆ ಇನ್ನೂರ ಐವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ, ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ, ಕೊಡದೇ ಇದ್ರೆ ಮೂರು ಸಲ ಮನೆಗೆ ಬಂದೆ ಅಡ್ರೆಸ್ ಮನೆಯಲ್ಲಿ ಇಲ್ಲ ಅಂತ ವಾಪಸ್ ಕಳಿಸ್ತಾನೆ. ವಾಪಸ್ ಮನೆಗೆ ಮಗನಿಗೆ ಎಂದೂ ಹೋಗಿಲ್ಲ. ನನಗೆ ಆಕೆಗೆ ಸಹಾಯ ಮಾಡಬೇಕನ್ನೋ ಇಚ್ಛೆ ಇತ್ತು, ಆದರೆ ನನಗೆ ಅಧಿಕಾರ ಇರಲಿಲ್ಲ. ಪೋಸ್ಟ್ ಮ್ಯಾನ್ ಕೇಂದ್ರ ಸರ್ಕಾರದ ನೌಕರ. ಅದಕ್ಕಾಗಿ ನಾನು ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಹಿರಿಯ ಅಧಿಕಾರಿಗೆ ಫೋನ್ ಮಾಡಿದೆ. ನನ್ನ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡ್ತಾ ಇದ್ದಾರೆ, ನಿಮ್ಗೊಂದು ಪೊಲೀಸ್ ಫೋರ್ಸ್ ಇದೆ, ನೀವೇ ಮಾಡಿ. ಎಂಥ ವ್ಯಕ್ತಿ! ಹೌದು, ಕೊನೆಗೆ ಸಹಾಯ ಏನು ವಿಧಿ ಇಲ್ಲದೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹೇಳಿದ ಅವ್ರ ಹತ್ರ ಹೋಗಿ ಮಾತಾಡಿ, ಅದು ಮಾತಾಡಿ ಅಂತ ಅವ್ರ ಪೋಸ್ಟ್ಮ್ಯಾನ್ ಹತ್ರ ಮಾತಾಡಿದ್ರು. ಆಕೆಗೆ ಮತ್ತೆ ನಿಂತು ಹೋಯ್ತು. ಮಿಕ್ಕಿದವ್ರಿಗೆ ಇನ್ನೂ ನಡೀತಾ ಇರಬೇಕು. ಇವತ್ತು ಒಂದು ಲೀಟರ್ಗೆ ನೂರ ಐದು ರೂಪಾಯಿ. ಬಂಧುಗಳೇ, ಸ್ವಲ್ಪ ಯೋಚನೆ ಮಾಡಿ ಯಾವ ರೀತಿಯಲ್ಲಿ ಮುಂದೆ ನಿಮ್ಮ ಜೀವನ ಸಾಗಕ್ಕೆ ಸಾಧ್ಯವಿದೆ ಅಂತ. ಮಕ್ಕಳ ಜೊತೆ ಸ್ವಲ್ಪ ಸಂಪರ್ಕ ಇಟ್ಕೊಳ್ಳಿ, ಮಕ್ಕಳ ದಿನಾಚರಣೆ ವಿಚಾರದಲ್ಲಿ ಸ್ವಲ್ಪ ಮಾಹಿತಿ ಪಡ್ಕೊಳ್ಳಿ ಅವರಿಂದಲೇ. ಮಕ್ಕಳಿಗೆ ಕೆಲವು ಮೌಲ್ಯದ ವಿಚಾರ ತಿಳಿಸ್ಕೊಡಿ. ಅದರಲ್ಲಿ ಒಂದು ಮೌಲ್ಯ ತೃಪ್ತಿ ಅನ್ನೋದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನಿಮ್ಮ ಭವಿಷ್ಯವನ್ನ ಉತ್ತಮ ಭವಿಷ್ಯವಾಗಿ ಮಾಡಬೇಕಾದ್ರೆ ಈ ತೃಪ್ತಿ ಅನ್ನುವ ಗುಣ ಬಹಳಷ್ಟು ಜನರಲ್ಲಿ ಇರಬೇಕು. ಅದಕ್ಕಾಗಿ ನೀವು ಇದನ್ನ ಅಳವಡಿಸ್ಕೊಳ್ಬೇಕಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳ್ತಾ ಇದ್ದೇನೆ.
ತುರ್ತು ಸಭೆ ಒಂದಿದೆ ಒರಿಸ್ಸಾದಲ್ಲಿ. ಅವ್ರಿಗೆ ವಿಮಾನ ಇರೋದು ನಾಲ್ಕುವರೆಗಿದೆ. ಅವರಿಬ್ಬರನ್ನು ಬೀಳ್ಕೊಡುಗೆ ಕೊಡ್ತೀನಿ. ಆ ನಂತರ ಸಭೆ ಮುಂದುವರಿತದೆ. ಇಷ್ಟು ಮಾತ್ರ ಕೇಳ್ತೀನಿ. ಮತ್ತೆ ನಾನು ಹಿತ್ತಲ ಮನೆ ಸಾಹೇಬ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಹಿತ್ತಲ ಮನೆ ಈ ನಾಡು ಈ ಯುಗದಲ್ಲಿ ಈ ಸಂದರ್ಭದಲ್ಲಿ ಕಂಡಂತ ಗಾಂಧಿವಾದಿಯವರು ಗಾಂಧಿಗಳು.
ಹಾಕಿರ್ಬೇಕು ಇನ್ನೂರೈವತ್ತು ರೂಪಾಯಿ, ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ. ಆತ ನೇರವಾಗಿ ನನಗೆ ಹೇಳ್ತಾನೆ ಇಪ್ಪತ್ತೈದು ರೂಪಾಯಿ ಕೇಸು. ನನ್ನ ನನಗೆ ಅದನ್ನು
ಎಲ್ಲರಿಗೂ ಅಮ್ಮ ಅವರು ಸುನಂದಾ ಜಯರಾಮ್ ಅಮ್ಮನವರು ಅವರಿದ್ದಾರೆ. ಮತ್ತೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಪೋಷಕರೇ, ಮುಖ್ಯವಾಗಿ ಮಕ್ಕಳು, ಈ ದಿನ ತಮಗೆಲ್ಲ ಗೊತ್ತಿದೆ ಮಕ್ಕಳೇ, ಇವತ್ತೇ ರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಇದೆ. ನಾ ಒಂದು ಹಾಡಿದೆ ಕನ್ನಡದಲ್ಲಿ, ಏನಿದೆ ಗೊತ್ತಾ? ದಯವಿಟ್ಟು ಕೇಳಿ. ಆಕಾಶದಲ್ಲಿರುವ ತಾರೆಗಳು ಇಳಿದು ಸುಂದರವಾದ ಮುಖಗಳಾಗಿ ಸೇರಿವೆ ಇಲ್ಲಿ ಅಂತ. ಆಕಾಶದಲ್ಲಿರುವ ತಾರೆಗಳೇ ಇವತ್ತು ಸುಂದರ ಮುಖವಾದ ಮುಖಗಳಾಗಿ ಇಲ್ಲೆಲ್ಲ ಉಪಸ್ಥಿತರಿದ್ದರು. ಆದ್ರೆ ತಮಗೆ ಈ ಶುಭ ದಿನದಂದು ಆ, ತಮಗೆ ನಾನು ಶುಭಾಶಯಗಳನ್ನ ಅರ್ಪಿಸ್ತೇನೆ. ಮತ್ತೆ ಮುಖ್ಯವಾಗಿ ಇನ್ನೊಂದು, ನಾನು ಎಲ್ಲಾ ಕಡೆ ಹೋದಲ್ಲಿ ಹೇಳ್ತೇನೆ, ನಾನು ಬಂದಿದ್ದು ಕೃಷಿ ರಂಗ ಮತ್ತು ತೋಟಗಾರಿಕೆ ಅಂತ ಬಂದಾಗ ರೈತರ ಬಗ್ಗೆ ನಾನು ಒಂದು ಪ್ರಾರಂಭದಲ್ಲಿ ಒಂದು ನಮನಗಳನ್ನ ಹೇಳಲೇಬೇಕು. ಭೂಮಿಯ ಮೇಲೆ ಕಾಲನ್ನು ಊರಿ ನಿಂತಿಹನೊಬ್ಬನೇ ಆ ನೇಗಿಲ ಯೋಗಿ. ಡಾಕ್ಟರ್ ಮರಿಗೌಡರು ತೋಟಗಾರಿಕೆ ಪಿತಾಮಹರು ಏನ್ ಹೇಳ್ತಾರೆ, ಭೂಮಿ ಮೇಲೆ ದೃಢವಾಗಿ ಕಾಲೂರಿ ನಿಂತವನು ರೈತನೊಬ್ಬನೇ, ಉಳಿದವರೆಲ್ಲರೂ ಅವನ ಮೇಲೆ ಬೇರೆ ಬೇರೆ ಹಂತದಲ್ಲಿ ಸವಾರಿ ಮಾಡಿದ್ದಾರೆ. ಅದು ನಮ್ಮ ಇಡೀ ಮನುಕುಲದ ಇತಿಹಾಸ ಉದ್ದಕ್ಕೂ ಅದು ಬಂದ್ಬಿಟ್ಟಿದೆ.
ಉದಾಹರಣೆಗೆ ನನ್ನ ಗ್ರಾಮದಲ್ಲಿ ಯಾರಾದ್ರೂ ಜೈಲಿಗೆ ಹೋಗಿದ್ರೆ, ತಪ್ಪು ಮಾಡಿದ್ರೆ, ನನ್ನ ಪೋಷಕರು ಹೇಳ್ತಾ ಇದ್ರು, ಆ ಮನೆ ಹತ್ರ ಹೋಗ್ಬೇಡ. ಆ ಬಹಿಷ್ಕಾರ ಒಂದು ಸಮಾಜದ ಶಿಕ್ಷೆ ಆಗಿತ್ತು. ತಪ್ಪು ಮಾಡಿದ್ದವರನ್ನ ಸಮಾಜದಿಂದ ದೂರ ಇಡುವಂತಹ ಒಂದು ಶಿಕ್ಷೆ ಆಗಿತ್ತು. ಅದು ತಪ್ಪು ಮಾಡಿದ್ದವನಿಗೆ ಮಾತ್ರ ಅದರ ಪರಿಣಾಮ ಆಗ್ತಾ ಇತ್ತಲ್ಲ, ಮನೆಯಲ್ಲಿರುವಂತ ಎಲ್ಲರ ಮೇಲೇನೂ ಆ ಪರಿಣಾಮ ಆಗ್ತಾ ಇತ್ತು. ಆದ್ರಿಂದ ತಪ್ಪು ಮಾಡಕ್ಕೆ ಜನರು ಹೆದರ್ತಾ ಇದ್ರು. ಒಳ್ಳೆಯವರು ಅವರನ್ನ ಗುರುತಿಸಿ ಸನ್ಮಾನಿಸ್ತಾ ಇತ್ತು ಆ ಸಮಾಜ. ಆದರೆ ಇವತ್ತು ಆ ಸಮಾಜದ ಭಾವನೆಯಲ್ಲಿ ಬದಲಾವಣೆ ಆಗಿದೆ. ಇವತ್ತಿನ ಸಮಾಜ ಬರೀ ಶ್ರೀಮಂತಿಕೆ ಮತ್ತೆ ಅಧಿಕಾರವನ್ನ ಪೂಜಿಸುವಂತಹ ಸಮಾಜದಲ್ಲಿ ನಾವಿದ್ದೇವೆ. ಕೋಲ್ಗೇಟ್ ಅಂದ್ರೆ ಕೋಲಿದ್ದೆಲ್ಲ ಹಗರಣ, ಅದರಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ಬಂಧುಗಳೇ, ಇಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದ್ರೆ, ಆ ದಶಕದಲ್ಲಿ ಆದಂತ ಎಲ್ಲ ಹಗರಣಕ್ಕೆ ಮೊತ್ತ ಹಾಕಿದ್ರೆ ಅಭಿವೃದ್ಧಿಗೆ ಎಷ್ಟು ಹಣ ಹೋಗ್ಬೋದು? ಎರಡ್ ಸಾವಿರ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಮೈಸೂರಲ್ಲಿ ಹೇಳಿದಂತಹ ಒಂದು ಮಾತು. ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟ ಒಂದು ರೂಪಾಯಿಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ.